Hello friends, Doctor mom ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಸ್ವಲ್ಪ ಪ್ರೋಟೀನ್ ಜಾಸ್ತಿ ಅಂದರೆ ಪ್ರೋಟೀನ್ ರಿಚ್ ಇರ್ತಕ್ಕಂಥ ಒಂದು ಡಿನ್ನರ್ ಸಲಾಡ್ ಮಾಡೋದು ತೋರಿಸೋಣ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತಂದರೆ, ಇದು ಕಾಬೂಲಿ ಚನ್ನ, ಇದನ್ನು ನೆನೆಸಿ ಸ್ವಲ್ಪ ಬಾಯ್ಲ್ ಮಾಡಿ ಇಟ್ಕೊಂಡಿರೋದು. ಇದು ಬ್ರೊಕೋಲಿ, ಇದನ್ನು ಸ್ವಲ್ಪ ಸ್ಟೀಮ್ ಅಂದರೆ ಬಾಯ್ಲ್, ಸ್ವಲ್ಪ ಲಿಟ್ಲ್ ಬಾಯ್ಲ್ ಮಾಡಿ ಇಟ್ಕೊಂಡಿರೋದು. ಇದು ಬಟಾಣಿ, ಇದನ್ನು ಹಸಿ ಬಟಾಣಿ, ಇದು ಸ್ವಲ್ಪ ಬಾಯ್ಲ್ ಮಾಡಿ ಇಟ್ಕೊಂಡಿರೋದು. ಇವು ಮೂರು ಪ್ರೋಟೀನ್ ರಿಚ್ ಆಗಿರುತ್ತೆ. ಇದಕ್ಕೆ ನಮಗೆ ವೆಜಿಟೇಬಲ್ಸ್ ಎಲ್ಲ ಆ್ಯಡ್ ಮಾಡ್ಕೊಳ್ಳೋಣ. ಅಂದರೆ ಅದು ಇನ್ನೂ ಚೆನ್ನಾಗಿ ಹೆಲ್ತಿ ಸಲಾಡ್ ಆಗಿ ಕನ್ವರ್ಟ್ ಆಗುತ್ತೆ. ಇದಕ್ಕೆ ಒಂದು ಚಿಕ್ಕದು ಒಂದು ಸೌತೆಕಾಯಿ ಬೇಕು, ಒಂದು ಚಿಕ್ಕದು ಟೊಮೆಟೊ, ಒಂದು ಚಿಕ್ಕ ಆನಿಯನ್ ಈರುಳ್ಳಿ, ಒಂದು ಚಿಕ್ಕದು ಕ್ಯಾರೆಟ್, ಒಂದು ಸ್ವಲ್ಪ ಕ್ಯಾಬೇಜ್. ಇದಿಷ್ಟು ವೆಜಿಟೇಬಲ್ಸ್ ಆಯಿತು. ಇದಕ್ಕೆ ಒಂದು ಫ್ರೂಟ್ ಮಿಕ್ಸ್ ಮಾಡೋಣ. ಅದು ಬಂದು ಪೊಮೊಗ್ರೆನೇಟ್ ಅಂದರೆ ದಾಳಿಂಬೆ. ಸೊ ಲಾಸ್ಟಿಗೆ ಇದು ಬಿಳಿ ಎರಳನ್ನು ಸ್ವಲ್ಪ ಬಿಸಿ ಮಾಡಿ ಇಟ್ಕೊಂಡಿದ್ದು. ಇದು ಕೊಲಾಜಿನ್ ಜಾಸ್ತಿ ಇರುತ್ತೆ, ಇದು ಹೇರ್ಸ್ಗೆ ಮತ್ತು ಸ್ಕಿನ್ಗೆ ತುಂಬ ಹೆಲ್ಪ್ ಆಗುತ್ತೆ. ಸೊ ಇದನ್ನು ಬಂದು ಕೊಲೆಸ್ಟ್ರಾಲ್ನ ಕಡಿಮೆ ಮಾಡೋಂಥ ನೇಚರ್ ಇರ್ತಕ್ಕಂಥದ್ದು ಎಳ್ಳಲ್ಲಿ. ಸೊ ಲಾಸ್ಟಿಗೆ ಸುವಾಸನೆ ಪರಿಮಳಗೋಸ್ಕರ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡೋಣ. ಈಗ ಅದು ಪ್ರಿಪ್ರೇಷನ್ ಯಾವ ಥರ ಅನ್ನೋದು ತೋರಿಸ್ತಾ ಇದ್ದೀನಿ. ಫಸ್ಟ್ ಒಂದು ಬೌಲ್ ತೊಗೊಂಡ್ಬಿಡೋಣ. ಅದಕ್ಕೆ ಕಾಬೂಲಿ ಚೆನ್ನ ಆ್ಯಡ್ ಮಾಡೋಣ. ನೆಕ್ಸ್ಟು ಬಟಾಣಿ, ನೆಕ್ಸ್ಟ್ ಬಂದು ಬ್ರೋಕೋಲಿ, ನೆಕ್ಸ್ಟು ಟೊಮೆಟೊ, ಈರುಳ್ಳಿ, ಕ್ಯಾರೆಟ್, ಸೊ ಕ್ಯಾಬೇಜ್, ಸೌತೆಕಾಯಿ, ಇದಿಷ್ಟು ಆ್ಯಡ್ ಮಾಡೋಣ. ನಾವಿದೆಲ್ಲ ವೆಜಿಟೇಬಲ್ಸು ಮತ್ತು ಪ್ರೋಟೀನ್ ಇವು ಕಾಳುಗಳೆಲ್ಲ ಮಿಕ್ಸ್ ಮಾಡಿದ್ವಲ್ಲ, ಇದು ಬೇಸಾಗಿ ರೆಡಿಯಾಗಿದೆ. ಅಂದರೆ ಡ್ರೆಸ್ಸಿಂಗ್ದು ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು 4 ಸ್ಪೂನು ಯೋಗರ್ಟ್ ಅಂದರೆ ಮೊಸರು ಬೇಕು, ಗಟ್ಟಿ ಮೊಸರು. ಒಂದೊಂದು ಸ್ಪೈಸೀಸ್ ಆ್ಯಡ್ ಮಾಡ್ಕೊಳ್ಳೋಣ. ಇದು ಹುರ್ಕೊಂಡು ಪುಡಿ ಮಾಡಿದ ಜೀರಾ ಪೌಡರ್ 1 ಟೀ ಸ್ಪೂನ್, 1 ಟೀ ಸ್ಪೂನ್ ಹುರ್ಕೊಂಡು ಪುಡಿ ಮಾಡಿದ ಧನಿಯಾ ಪೌಡರ್, ಇದು ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್, ಇದು ಒಂಥರ ಟೇಸ್ಟ್ ಕೊಡುತ್ತೆ. ಇದು ಅಚ್ಕಾರದ ಪುಡಿ, ಸ್ವಲ್ಪ ಕಲರ್ ಚೆನ್ನಾಗಿ ಬರುತ್ತೆ, 1 ಟೀ ಸ್ಪೂನ್, ಒಂದು ಹಾಫ್ ಟೀ ಸ್ಪೂನ್ ಕಾಳು ಮೆಣಸಿನ ಪೌಡರ್. ಇದು ಬ್ಲ್ಯಾಕ್ ಸಾಲ್ಟ್ ಹಾಕಿರೋದ್ರಿಂದ ನಾವು ಸಾಲ್ಟು ನೋಡಿ ಹಾಕ್ಕೊಳ್ಳೋಣ, ಬೇಕಂದರೆ ಸ್ವಲ್ಪ ಬೆರೆಸ್ಕೋಬೋದು. ಮಿಕ್ಸ್ ಮಾಡ್ಕೊಳ್ಳೋಣ.
ನೋಡಿ, ಈ ಥರ ಮೊಸರಲ್ಲಿ ಇದೆಲ್ಲ ಹಾಕಿ ಮಸಾಲ ಮಿಕ್ಸ್ ಮಾಡೋದ್ರಿಂದ ಒಳ್ಳೆ ಒಂದು ಟೆಕ್ಸ್ಚರ್ ನಮಗೆ ಫಾರ್ಮ್ ಆಗುತ್ತೆ, ಸಿಗುತ್ತೆ. ಇದು ಡ್ರೆಸ್ಸಿಂಗಿಗೆ ಅದು ಎಲ್ಲ ಸಲಾಡ್ ನಾವು ಕಲಸಿಟ್ಟಿದ್ವಲ್ಲ, ಡ್ರೆಸ್ಸಿಂಗಿಗೆ ತುಂಬ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ ಇದು. ಇದಕ್ಕೆ ಇದು ಡ್ರೆಸ್ಸಿಂಗ್ದು ನಾವು ಆ್ಯಡ್ ಮಾಡ್ಕೊಳ್ಳೋಣ. ಇದು ನಮಗೆ ಲೆಮನ್ ಜ್ಯೂಸ್ ಬೇಡ, ಮೊಸರು ಯೂಸ್ ಮಾಡ್ತಾ ಇದ್ದೀವಲ್ಲ, ಬ್ಲ್ಯಾಕ್ ಸಾಲ್ಟ್ ಯೂಸ್ ಮಾಡ್ತಾ ಇರೋದ್ರಿಂದ ಉಪ್ಪು ನಾವು ನೋಡಿ ಟೇಸ್ಟ್ಗೆ ಸ್ವಲ್ಪ ಪಿಂಕ್ ಸಾಲ್ಟ್ ಲಾಸ್ಟ್ಗೆ ಸೇರಿಸ್ಕೊಳ್ಳೋಣ. ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಡೋಣ. ಇವಾಗ ಇದು ದಾಳಿಂಬೆ ಹಣ್ಣಿತ್ತಲ್ಲ, ಪೊಮಗ್ರಾನೆಟ್, ಇದು ಆ್ಯಡ್ ಮಾಡ್ಕೊಳ್ಳೋಣ. ಇದು ಸ್ವೀಟಾಗಿರುತ್ತೆ, ಸ್ವಲ್ಪ ನೀಟಾಗಿ ಒಳ್ಳೆ ಕಲರ್ಫುಲ್ಲಾಗಿ ಕಾಣಿಸುತ್ತೆ ನಮ್ಮ ಸಲಾಡು. ಈಗ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡೋಣ. ಇದೆಲ್ಲ ತುಂಬ ಜನ ಪ್ಲೇಯರ್ಸ್, ಕ್ರಿಕೆಟ್ ಪ್ಲೇಯರ್ಸ್ ಇರ್ಬೋದು, ಟೆನ್ನಿಸ್ ಪ್ಲೇಯರ್ಸ್ ಇರ್ಬೋದು, ಹಾಕಿ ಪ್ಲೇಯರ್ಸ್ ಇರ್ಬೋದು, ಈ ಥರ ಸಲಾಡ್ಸನ್ನೇ ಅವರು ಪ್ರೋಟೀನ್ ಜಾಸ್ತಿ ಇರ್ತಕ್ಕಂಥ ಸಲಾಡ್ಸ್ನೇ ಅವರು ತಮ್ಮ ಡಯಟಾಗಿ ಮ್ಯಾಕ್ಸಿಮಮ್ ತೊಗೊಳ್ತಾ ಇರ್ತಾರೆ.
90% of my food is all steamed, boiled, no masala, salt and pepper, lime. That's how I eat. I'm not a big fanatic on taste, waste. मुझे उससे कुछ फर्क नहीं पड़ता. Salads I'll enjoy with a bit of
ನಮಗೆ 4 ಬೌಲು ಪ್ರೋಟೀನ್ ರಿಚ್ ಸಲಾಡ್ ರೆಡಿಯಾಗಿದೆ ಇದು. ಇದ್ರ ಮೇಲೆ ಬಿಳಿ ಎಳ್ಳು ಹುರಿದಿಟ್ಕೊಂಡಿದ್ವಲ್ಲ, ಅದನ್ನು ಈ ಥರ ಸ್ಪ್ರಿಂಕಲ್ ಮಾಡೋಣ. ಕುರುಕುರು ಅಂತ ಕ್ರಂಚಿಯಾಗಿನೂ ಬಾಯಿಗೆ ಸಿಗುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಇದು. ನೋಡಿ, 4 ಬೌಲು ಸಲಾಡ್ ನಿಮಗೆ ಹೆಲ್ತಿ ಪ್ರೋಟೀನ್ ಸಲಾಡ್ ರೆಡಿ ಆಯಿತು. ನೀವು ಇದನ್ನು ಮಾಡಿ ನೋಡಿ, ಇದು ತಿಂದು ಟೇಸ್ಟ್ ನೋಡಿಬಿಟ್ಟು ನೀವು ಯಾವ ಥರ ಆಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಚಾನಲ್ ವಾಚ್ ಮಾಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು.